ನಮ್ಮ rcb ತಂಡಕ್ಕೆ ವಾರ್ನಿಂಗ್ ಕೊಟ್ಟ MS Dhoni. 18ನೇ ತಾರೀಕು ನಡೀತಾ ಇದೆ rcb versus csk ಪಂದ್ಯ. ಅದಕ್ಕಿಂತ ಮೊದಲು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ MS Dhoni ಅವರು ಆರ್ಸಿಬಿಗೆ ವಾರ್ನಿಂಗ್ ನ ಕೊಟ್ಟಿದ್ದಾರೆ. ಇದು do or die situation ಇದೆ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ಯಾವ ರೀತಿ ವಾರ್ನಿಂಗ್ ನ ಕೊಟ್ಟಿದ್ದಾರೆ, ಧೋನಿ ಅವರ ದುರಂಕಾರನ ನೀವು ನೋಡಲೇಬೇಕು. rcb versus csk ಪಂದ್ಯ 18ನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ. ಅದಕ್ಕಿಂತ ಮುಂಚೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ MS Dhoni ಅವರು rcb ತಂಡಕ್ಕೆ ವಾರ್ನಿಂಗ್ ನ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಿಂಗ್ ಕೊಹ್ಲಿ ಅವರು ಕೂಡ ತಿರುಗೇಟ್ನ ನೀಡಿದ್ದಾರೆ ಅಂತ ಹೇಳ್ತೀನಿ. ವಿಡಿಯೋನ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ. ಈಗ ನಮ್ಮ ನಿಮ್ಮ ನೆಚ್ಚಿನ ಫೇವರೇಟ್ ಇಬ್ಬರು ಆಟಗಾರರು ಕೂಡ ಮಾರಾಮಾರಿ ಮಾಡಿಕೊಂಡಿದ್ದಾರೆ. ಆದರೆ ಇಲ್ಲಿ ದಿನೇಶ್ ಕಾರ್ತಿಕ್ ಅವರು ವಿದಾಯ ಹೇಳೋದು ಪಕ್ಕ ಅಂತ ಹೇಳ್ತೀನಿ. ಬರ್ದಿಟ್ಕೊಳ್ಳಿ, ipl ಮುಂಚೆನೆ ಹೇಳಿದ್ರು ಇದು ನನ್ನ ಕೊನೆಯ ipl ಅಂತ. ಅದೇ ತರ DK Dinesh Karthik ಅವರು ವಿದಾಯನ ಹೇಳ್ಬೋದು. MS Dhoni ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನು ಹೇಳಿದ್ರು ಅಂತ ಅಂದ್ರೆ, ನಾವು csk ತಂಡದವರು ತುಂಬಾ ಬಲಿಷ್ಠವಾಗಿದ್ದೇವೆ, ನಾವು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಗೆದ್ದು ಬರ್ತಿದ್ದೀವಿ. ಈ ಒಂದು ಮ್ಯಾಚ್ ನಮಗೆ ತುಂಬಾ ಇಂಪಾರ್ಟೆಂಟ್ ಅಷ್ಟೇನಲ್ಲ, ಆದರೆ ನಾವು rcb ವಿರುದ್ಧದ ಗೆಲ್ಲಲೇಬೇಕು. ಯಾಕಂದ್ರೆ ipl first match ಅಲ್ಲಿ ನಾವು rcb ತಂಡನ ಸೋಲಿಸಿದ್ವಿ. ಈ ಒಂದು ಪಂದ್ಯದಲ್ಲೂ ಕೂಡ ನಾವು ಸೋಲಿಸ್ತೀವಿ. rcb ತಂಡ ನಮ್ಮ ಮುಂದೆ ಮಂಡಿ ಊರಬೇಕು. ಇದು ನಮಗೆ ನಾಕ್ ಔಟ್ ಮ್ಯಾಚ್ ಆಗಿರುತ್ತೆ. ನಾವು rcb ವಿರುದ್ಧ ಗೆದ್ರೆ ಸ್ಟ್ರೈಟ್ ಆಗಿ ಕ್ವಾಲಿಫೈಯರ್ 1 ಆಡ್ತೀವಿ. ಎಲಿಮಿನೇಟರ್ ಮ್ಯಾಚ್ನ ನಾವು ಆಡೋದಿಲ್ಲ. ನಮಗೆ ಮಾಡು ಇಲ್ಲವೇ ಮಡಿ ಪಂದ್ಯ. rcb ತಂಡವನ್ನ ಸೋಲಿಸ್ತೀವಿ ಅಂತ MS Dhoni ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದಾರೆ. ಅದಕ್ಕೆ ವಿರಾಟ್ ಕೊಹ್ಲಿ ಅವರು ತಿರುಗೇಟು ಕೊಟ್ಟಿದ್ದಾರೆ. ಈ ಒಂದು ಮ್ಯಾಚ್ ನಮಗೆ ತುಂಬಾ ಇಂಪಾರ್ಟೆಂಟ್. ನಾವು 18 ರನ್ಸ್ ಇಂದ 18 ಓವರ್ಸ್ಗಳಲ್ಲಿ ಮ್ಯಾಚ್ನ ಮುಗಿಸಬೇಕು. ಅದಕ್ಕೆ ತಯಾರಿಗಳನ್ನ ನಾವು ಮಾಡ್ತಿದ್ದೀವಿ. csk ತಂಡನ ಸೋಲಿಸೋದು ಗ್ಯಾರಂಟಿ ಬೆಂಗಳೂರಿನಲ್ಲಿ. ಫಸ್ಟ್ ಮ್ಯಾಚ್ ನಮ್ಮ ಟೀಮ್ ಪ್ಲೇಯಿಂಗ್ 11 ಸೆಟ್ ಆಗಿರಲಿಲ್ಲ, ಅದಕ್ಕೆ ನಾವು ಸೋತಿದ್ವಿ. ಇವಾಗ ನಮ್ಮ ತಂಡ ಫಾರ್ಮ್ ಅಲ್ಲಿ ಇದೆ. 5ಕ್ಕೆ 5 ಪಂದ್ಯವನ್ನ ಗೆದ್ದ ನಂತರ ನಮ್ಮ ಕಾನ್ಫಿಡೆಂಟ್ ಚಿನ್ನಸ್ವಾಮಿ ಸ್ಟೇಡಿಯಂ ಮೇಲೆ ಹೋಗಿದೆ. ಇದೇ ತರ ನಾವು ಪರ್ಫಾರ್ಮೆನ್ಸ್ನ ಕೊಡ್ತೀವಿ ಅಂತ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಬೆಂಕಿ ಪ್ಲೇಯರ್ ಕಿಂಗ್ ವಿರಾಟ್ ಕೊಹ್ಲಿ ಅವರು MSDಗೆ ತಿರುಗೇಟ್ನ ನೀಡಿದ್ದಾರೆ. ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾರಾಮಾರಿ ನಡೆದಿದೆ. rcb versus csk ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ ಅಂತ ಇವಾಗಲೇ ಕಮೆಂಟ್ ಮಾಡಿ. ಅನುಜ್ ರಾವತ್ ಹಾಗೆ ದಿನೇಶ್ ಕಾರ್ತಿಕ್ ಅವರು ಹಿಂದಿನ ಒಂದು csk ವಿರುದ್ಧ ಮ್ಯಾಚಲ್ಲಿ ಸೂಪರ್ ಆದಂಥ ಆಟವನ್ನು ಆಡಿದ್ರು. ಆದರೂ rcb ತಂಡ ಸೋತಿತ್ತು ಅಂತ ಹೇಳ್ಬೋದು. ಫಸ್ಟ್ ಬ್ಯಾಟಿಂಗ್ನ ಮಾಡಿ csk ವಿರುದ್ಧ ಸೋತಿದ್ರು. ಆದರೆ ಇವಾಗ ನಮ್ಮ rcb ತಂಡ csk ವಿರುದ್ಧ ಫಸ್ಟ್ ಟಾಸ್ನ ಗೆದ್ದು ಚೇಸಿಂಗ್ನ ಮಾಡಿದ್ರೆ ಬೆಟರ್ ಆಗಿರುತ್ತೆ. ನಮ್ಮ rcb ತಂಡ ಗೆಲ್ಲುತ್ತೆ ಅಂತ ಹೇಳ್ತೀನಿ. ಗೈಸ್, ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.